ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿನಿತ್ಯ ಸಾವಿರಾರು ವಿಡಿಯೋಗಳು ಹರಿದಾಡ್ತಾನೆ ಇರ್ತವೆ. ಬಹುತೇಕ ವಿಡಿಯೋಗಳಲ್ಲಿ, ಅದರಲ್ಲೂ ಟ್ರೋಲ್ ಅಥವಾ ಕಾಮಿಡಿ ವಿಡಿಯೋಗಳಲ್ಲಿ ಓರ್ವ ಯುವಕನ ನಗುವಿನ ವಿಡಿಯೋ ತುಣುಕು ಮಾತ್ರ ಸಾಮಾನ್ಯವಾಗ್ಬಿಟ್ಟಿದೆ. ಆ ಹುಡುಗ ಟೀ ಗ್ಲಾಸ್ ಹಿಡಿದು ಹಲ್ಲು ಕಸಿದು ಗಹಗಹಿಸಿ ನಗೋದನ್ನ ಯಾರೇ ನೋಡಿದ್ರೂ ಅವರ ಮುಖದಲ್ಲೂ ನಗು ಮೂಡೋದು ಖಚಿತ. ಪ್ರತಿ ಕಾಮಿಡಿ ವಿಡಿಯೋದಲ್ಲಿ ಈ ಹುಡುಗನ ವಿಡಿಯೋ ತುಣುಕು ಇದ್ದೇ ಇರತ್ತೆ. ಆದ್ರೆ ಈತ ಯಾರೆಂದು ಪ್ರಶ್ನೆ ಮಾಡಿದ್ರೆ ಬಹುತೇಕ ಮಂದಿಗೆ ಉತ್ತರವೇ ಗೊತ್ತಿಲ್ಲ. ಈತ ಯಾರು, ಎಲ್ಲಿಯವನು ಅಂತೀರಾ? ಇಲ್ಲಿದೆ ಈ ಕುರಿತಾದ ಇಂಟ್ರೆಸ್ಟಿಂಗ್ ಸ್ಟೋರಿ. ಅಂದ್ಹಾಗೆ ಈ ವಿಡಿಯೋದಲ್ಲಿರುವಂತಹ ಹುಡುಗನ ಹೆಸರು ಅರುಣ್. ಈ ಹುಡುಗ ಪಕ್ಕದ ತೆಲಂಗಾಣ ರಾಜ್ಯದ ನಿವಾಸಿ. ಇಲ್ಲಿನ ಜಯಶಂಕರ್ ಬೊಪ್ಪಳಪಲ್ಲಿ ಜಿಲ್ಲೆಯ ನಾಲಪು ಚಟ್ಟುವಲ್ಲಿ ಗ್ರಾಮದವನು. ಅರುಣ್ ಲಾರಿಯಲ್ಲಿ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಈತನ ಜೊತೆಗಿರುವ ಲಾರಿ ಡ್ರೈವರ್ ಹೆಸರು ನೆಹರು. ಗಮನಾರ್ಹ ಸಂಗತಿ ಏನಂದ್ರೆ, ನೀವು ನೋಡ್ತಾ ಇರುವ ವೈರಲ್ ವಿಡಿಯೋ ಹಿಂದಿನ ಸೃಷ್ಟಿಕರ್ತನೇ ಈ ನೆಹರು. ಅಂದ್ಹಾಗೆ ವೈರಲ್ ವಿಡಿಯೋವನ್ನ ಉದ್ದೇಶಪೂರ್ವಕವಾಗಿ ಸೃಷ್ಟಿಸಿದ್ದಲ್ಲ, ಆಕಸ್ಮಿಕವಾಗಿ ಸೆರೆಯಾದಂತಹ ದೃಶ್ಯವಿದು. ಚಹಾ ಕುಡಿಯುವಾಗ ನೆಹರು ಒಂದು ಜೋಕ್ಸ್ ಹೇಳ್ತಾರೆ. ಅದನ್ನ ಕೇಳಿ ಅರುಣ್ ಹೊಟ್ಟೆ ಹುಣ್ಣಾಗುವಷ್ಟು ನಗ್ತಾನೆ. ಅದನ್ನ ತಮ್ಮ ಮೊಬೈಲ್ ನಲ್ಲಿ ಸೆರೆ ಹಿಡಿದು ನೆಹರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡ್ರು. ಆ ವಿಡಿಯೋ ವೈರಲ್ ಆಗಿದ್ದಲ್ಲದೆ ಇಂದಿಗೂ ಟ್ರೋಲಿಗರ ಫೇವರೇಟ್ ವಿಡಿಯೋ ಆಗಿ ಉಳಿದಿದೆ. ಇಂದಿಗೂ ಈ ವಿಡಿಯೋ ಕಾಮಿಡಿ ಅಥವಾ ಟ್ರೋಲ್ ವಿಡಿಯೋಗಳಲ್ಲಿ ಕಾಣಿಸಿಕೊಳ್ತಲೇ ಇರುತ್ತೆ. ಲಾರಿಯ ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇರುವ ಅರುಣ್ 4ನೇ ತರಗತಿಯವರೆಗೆ ಮಾತ್ರ ಓದಿದ್ದಾನೆ. ಬಡತನದಿಂದ ಅರ್ಧದಲ್ಲೇ ಶಾಲೆ ಬಿಡಬೇಕಾಯ್ತು. ಈ ವೇಳೆ ಚಾಲಕ ನೆಹರು ಅರುಣ್ ಬೆನ್ನಿಗೆ ನಿಂತರು. ಅವರ ಸಹಾಯದಿಂದ ಇದೀಗ 10ನೇ ತರಗತಿ ಪರೀಕ್ಷೆಯನ್ನ ಬರೆದು ಅರುಣ್ ಪಾಸ್ ಆಗಿದ್ದಾನೆ ಎಂಬ ವರದಿ ಇದೆ. ಅಂದಹಾಗೆ ಈ ವಿಡಿಯೋ ನೆಹರು ಜಾಲತಾಣ ಖಾತೆಯಿಂದ ಅಪ್ಲೋಡ್ ಆದ ಕೇವಲ 1.5 ತಿಂಗಳಲ್ಲಿ ಸುಮಾರು 40 ಮಿಲಿಯನ್ ವೀಕ್ಷಣೆಗಳನ್ನ ಪಡೆದುಕೊಂಡಿದೆ. ಈಗ ನೀವು ನೋಡುವಂತಹ ಯಾವುದೇ ಟ್ರೋಲ್ ಅಥವಾ ಮೀಮ್ಸ್ ವಿಡಿಯೋ ಈತನ ನಗುವಿಲ್ಲದೆ ಪೂರ್ಣಗೊಳ್ಳೋದೇ ಇಲ್ಲ. ಸಾಮಾಜಿಕ ಜಾಲತಾಣವನ್ನ ಒಂದು ಸುತ್ತು ಹಾಕಿ ಬಂದ್ರೆ ಸಾಕು, ರೀಲ್ಸ್, ಯೂಟ್ಯೂಬ್ ಶಾರ್ಟ್ ಸೇರಿದಂತೆ ಬಹುತೇಕ ವಿಡಿಯೋಗಳಲ್ಲಿ ಈತನ ನಗು ಇದ್ದೇ ಇರುತ್ತೆ. ಇದೇ ನಗು ಅರುಣ್ ಅವರ ಲಕ್ ಸಹ ಬದಲಾಯಿಸಿದೆ. ರಾತ್ರೋರಾತ್ರಿ ಅರುಣ್ ತೆಲಂಗಾಣದಲ್ಲಿ ಖ್ಯಾತಿ ಪಡೆದಿದ್ದಾನೆ. ಅನೇಕ ಯೂಟ್ಯೂಬ್ಗಳಿಗೆ ಸಂದರ್ಶನ ಸಹ ನೀಡಿದ್ದಾನೆ. ತನ್ನ ನಗುವಿನ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾನೆ. ತನ್ನ ಜೀವನ ಪಯಣವನ್ನ ತೆರೆದಿಟ್ಟಿದ್ದಾನೆ. ಇದಿಷ್ಟೇ ಅಲ್ಲದೆ ತಾನೇ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಮಾಡಿ ಕಾಮಿಡಿ ವಿಡಿಯೋಗಳನ್ನ ಮಾಡ್ತಾ ಇದ್ದಾನೆ. ನಗುವಿಗೆ ಇರುವಂತಹ ಶಕ್ತಿ ಏನ್ ಗೊತ್ತಾ ಎಂಬ ಪ್ರಶ್ನೆಗೆ ಅರುಣ್ ಇಂದು ಉತ್ತರವಾಗಿ ನಿಂತಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ವರದಿ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.